ಫ್ರೆಂಡ್ಸ್, ಮೊನ್ನೆ ನಾವು ಬೇಲೂರಿಗೆ ಹೋಗಿದ್ವಿ. ಆಗ ನಮ್ಮ ಅತ್ತೆ ಈ ಒಂದು ಮೆಣಸಿನ್ಕಾಯಿನ ಕುಯ್ಕೊಟ್ರು. ಅಂದರೆ ನಮ್ಮ malnad ಸೈಡೆಲ್ಲ ಏನಂತಂದರೆ ಈ ಒಂದು ಮೆಣಸಿನ್ಕಾಯಿನ ಊಟಕ್ಕೆ ನೆಂಚ್ಕೊಂಡು ತಿಂತಾರೆ. ಯಾಕೆ ಅಂದರೆ ಒಂದು ಗ್ಯಾಸ್ಟ್ರಿಕ್ ಬರಲ್ಲ, ಒಂದು ಆ್ಯಸಿಡಿಟಿ ಆಗಲ್ಲ, ಮತ್ತು ಜೀರ್ಣ ಚೆನ್ನಾಗಾಗುತ್ತೆ, ಮತ್ತು ತೇಗ್ ಬರ್ತಾ ಇರುತ್ತಲ್ಲ ಅದೆಲ್ಲ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಮಾತ್ರ ಸಿಕ್ಕಾಪಟ್ಟೆ ಖಾರ ಇರುತ್ತೆ. jeerige menasinakayi ಅಂತಲೇ ಕರಿತೀವಿ ಇದನ್ನು ನಾವು. ನೋಡಿ, ಆಲ್ಮೋಸ್ಟ್ ಗ್ಯಾಸ್ಟ್ರಿಕ್ ಇರೋರು ಇದನ್ನು ಊಟದ ಜೊತೆ ನೆಂಚ್ಕೊಂಡು ತಿಂದರೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗೋವಂಥದ್ದು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಆದರೆ ಈ ಸ ಇದನ್ನು malnad ಸೈಡ್ ಮಾತ್ರ ಯೂಸ್ ಮಾಡ್ತಾರೆ, ಬೇರೆ ಸೈಡ್ ಯೂಸ್ ಮಾಡಲ್ಲ. ಯಾಕೆಂದರೆ malnad ಸೈಡು ತುಂಬ ಕೋಲ್ಡ್ ಇರುತ್ತೆ ವೆದರು, ಅವರಿಗೆ ಸ್ವಲ್ಪ ಖಾರ ಖಾರ ತಿನ್ನಬೇಕು ಅನಿಸುತ್ತೆ. ಹಾಗಾಗಿ ಈ jeerige menasinakayiನ ಯೂಸ್ ಮಾಡ್ತಾರೆ. ಇಲ್ಲಿ ನಮ್ಮ ಮನೆಗಳಲ್ಲೂ ಅಷ್ಟೇ, ಏನಾದರೂ ಸಾರಿನ ಪುಡಿ ಖಾರದ ಪುಡಿ ಮಾಡೋವಾಗ ಖಾರಕ್ಕೆ ಅಂತಲೇ ಈ ಮೆಣಸಿನ್ಕಾಯಿಗಳನ್ನ ಯೂಸ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕೂಡ ಇದು, ಸಿಗೋದು ಡೌಟ್ ಇದೆ. ಅಂದರೆ ನಾನು ಮೊನ್ನೆ ನಮ್ಮ ಮನೆ ಹತ್ರ ನಮ್ಮ ಅತ್ತೆ ಗಿಡ ಹಾಕಿದ್ರು, ಆಗ ನಾನು ಇದನ್ನು ಕುಯ್ಕೊಂಡು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು jeerige menasinakayi ಅಂತ ಹೇಳ್ಬಿಟ್ಟು. ನೀವೇನಾದರೂ ನೋಡಿದರೆ ಒಂದ್ಸರಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್.